ಗಾಡಿ ಸೈಡ್ಗೆ ಹಾಕಿದೀವಿ. ಇಲ್ಲೇ ಅಕ್ಷಯ್ ದಮ್ ಬಿರಿಯಾನಿ ಹೋಗಿ ಬಿರಿಯಾನಿ ತಿನ್ಕೊಂಡ್ ಬರೋಣ ಅಂತ ಗಾಡಿ. ಇಬ್ಬರು ಸಬ್ಸ್ಕ್ರೈಬರ್ಸ್ ಬಂದರು. ಅವ್ರು ಬಂದ್ಬಿಟ್ಟು ಅಣ್ಣ ಹಿಂಗೆ ಮುಂದೆ ಹೋಗೋದು ಬಾ ಅಣ್ಣ ತೋರಿಸ್ತೀನಿ ದಾರಿ, ಅಲ್ಲೇ ಬಿಟ್ಟು ಬಂದ್ಬಿಡ್ತೀನಿ ಅಂತ ಜೊತೆ ಕರ್ಕೊಂಡು ಹೋಗ್ತಾವ್ರೆ. ದರ್ಶನ್ ಬ್ರೋ, ಏನ್ ಸಮಾಚಾರ?
ಹೇಳಿ ಬ್ರೋ, ಕೇಳೋಣ.
ಅಪರೂಪಕ್ಕೆ ಸಿಗ್ತಾ ಇದ್ದೀರಾ.
ನೀವೇ ಅಪರೂಪ ಆಗ್ಬಿಟ್ಟಿದೆ ಬ್ರೋ ಬರೋದು.
ನಿಮ್ಮ ಏರಿಯಾ ಕಡೆ ಬಂದ್ರೆ ನಿಮಗೆ ಪಕ್ಕಾ ಫೋನು. ಡೇ ಫುಲ್ಲು ಅಲ್ಲೇ ಟೈಮ್ ಪಾಸ್ ಮಾಡಿ ನೈಟ್ ಬರೋಕೆ ರೀಸನ್ನೇ ಇದು ಟ್ರಾಫಿಕ್ ಅಂತಂದು. ನೋಡಿ ಇವಾಗ ಬಂದರೆ ಆರಾಮಾಗಿ ಹೋಗ್ಬಿಡ್ಬೋದು. ಅದೇ ಡೇ ಟೈಮಲ್ಲಿ ಬಂದರೆ ಹಿಂಗೆ ಹೋಗೋಕ್ಕಾಗುತ್ತಾ ಇಲ್ಲಿ ಹೇಳಿ ನೀವೇ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀವಿ ಅಂದರೆ Hosakote Chennai expressway, Bengaluru Chennai express ವೇನಲ್ಲಿ ನೋಡ್ಬೋದು. ಸದ್ಯಕ್ಕೆ ಹೈವೇಲೇ ಗಾಡಿ ನಿಲ್ಲಿಸಿ ಮಲ್ಕೊಂಬಿಟ್ಟಿದ್ವಿ. ಇಲ್ಲೇ ಎರಡು ಹತ್ರ ನಿಲ್ಲಿಸಿ ಒಂದೊಂದು ಗಂಟೆ ಮಲ್ಕೊಂಬಂದಿದ್ವಿ. ಇವತ್ತು ಹೆವಿ ನಿದ್ದೆ, ಯಾಕೋ ನಿದ್ದೆಗೆಡೋಕ್ಕೆ ಆಗ್ತಾಯಿಲ್ಲ ಇತ್ತೀಚೆಗೆ. ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಹೆವಿ ನಿದ್ದೆ. ಬೆಳಗಿನ ಜಾವ ಆಯಿತು ಅಂದರೆ ನಿದ್ದೆ ಸ್ಟಾರ್ಟ್ ಆಗ್ಬಿಡ್ತದೆ, ಏನು ಮಾಡ್ತೀರಾ. ಕ್ಲೈಮೇಟ್ ಬೇರೆ ಕೂಲಾಗಿತ್ತು, ಹಂಗಾಗಿ ಸದ್ಯಕ್ಕೆ ಗಾಡಿಯಿಂದ ಸೈಡ್ಗೆ ಹಾಕಿದ್ದೀವಿ, ಹೈವೇಲಿ ನಿಲ್ಸಿದ್ದೀವಿ. ಒಳ್ಳೆ ರೋಡ್ ಮಾತ್ರ, ನಿನ್ನೆ ಹೇಳ್ದಂಗೆ ಸಖತ್ತಾಗೈತೆ ರೋಡ್ ಮಾತ್ರ, ಒಳ್ಳೆ ವ್ಯೂ ಐತೆ. ಇವಾಗ ಇಲ್ಲಿಂದ ಹೊರಡೋಣ, ಇಲ್ಲಿ ಬಿಟ್ರೆ ಇನ್ನೇನು ಬೆಳ್ಕದಿದ್ದು ಆರಾಮಾಗಿ ಹೋಗ್ಬೋದು. ನಾನ್ ಸ್ಟಾಪಾಗಿ ಹೊಡಿತೀವಿ ಅನ್ಕೊಂತೀವಿ, ಏನು ಮಾಡಿದ್ರು ಹೊಡಿಯೋಕ್ಕಾಗಲ್ಲ, ನಿದ್ದೆ ಎಳೆದು ಬಿಡ್ತದೆ ನಮಗೆ. ಏನು ಮಾಡ್ತೀರಾ ಬನ್ನಿ, ಇವಾಗ ಇಲ್ಲಿಂದ ಸೀದಾ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಇಲ್ಲಿಂದ ಒಂದು 60 ಕಿಲೋಮೀಟ್ರ್ ಐತೆ ಅಷ್ಟೇ. ಅಲ್ಲಲ್ಲಲ್ಲಿ ಎಕ್ಸಿಟ್ ಕೂಡ ಇದಾವೆ. ಇದು ಬಂದು ಮಾಲೂರು ಎಕ್ಸಿಟು, ಇದು ಬಿಟ್ರೆ ನೆಕ್ಸ್ಟ್ ಸೀದಾ ಹೊಸಕೋಟೆ ಎಕ್ಸಿಟ್ ಇರೋದು. ಅದೇ ಡೆಡ್ ಎಂಡು. ಮಾಲೂರ್ಗೆ ಹೋಗೋರು ಇಲ್ಲಿ ಎಕ್ಸಿಟ್ ತೊಗೊಂಡ್ಬಿಟ್ಟು ಹೋಗ್ಬೋದು. ಎಕ್ಸ್ಪ್ರೆಸ್ ವೇನಲ್ಲಿ ಬಂದು ಇಲ್ಲಿ ಸರ್ವಿಸ್ ರೋಡ್ ತೊಗೊಂಡು ಬ್ರಿಡ್ಜ್ ಹತ್ಬೇಕು. ಅಲ್ಲೇನು ಗಾಡಿ ಹೋಗ್ತಾ ಇದೆಯೋ ಆ ಬ್ರಿಡ್ಜ್ ಹತ್ತಿ ಹಿಂಗೆ ಹೋಗ್ಬೇಕು ಮಾಲೂರಿಗೆ. ಸಖತ್ತಾಗಿ ಮಾಡಿದಾರೆ ರೋಡ್ ಮಾತ್ರ, ಬೇಜಾರೇ ಆಗಲ್ಲ ಗಾಡಿ ಓಡ್ಸಕ್ಕೆ. ಎಕ್ಸ್ಪ್ರೆಸ್ ವೇ ಟೋಲ್ಗಳು ಅಷ್ಟೇ ಹೆವಿ ದೊಡ್ಡದಾಗಿ ಮಾಡಿದ್ದಾರೆ, ನೋಡ್ಬೋದು. ಸಖತ್ತಾಗಿದೆ ಟೋಲ್ಗಳೆಲ್ಲ. ಟಾಟ್ಪಲ್ ಸ್ವಲ್ಪ ಆರ್ಬಿಟ್ಟೈತೆ ಅದು. ಇನ್ನೇನು ಅನ್ಲೋಡಿಂಗ್ ಪಾಯಿಂಟ್ ಹತ್ತತ್ರ ಬಂದ್ವಲ್ಲ, ನಡೆಯೋದು, ಬನ್ನಿ ಹೋಗೋಣ. ಸಖತ್ತು ದೊಡ್ಡ ಟೋಲ್ಗಳು ಮಾಡಿದ್ದಾರೆ, ಒಳ್ಳೇದು. ಗಾಡಿ ಪಾಡೆ ನಿಲ್ಸ್ಕೊಂಡು ಮಲ್ಕೊಳಕ್ ಬರುತ್ತೆ ಯಾವಾಗನ ಹೆವಿ ನಿದ್ದೆ ಬಂದಾಗ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ. ಇನ್ನೊಂದು ಸ್ವಲ್ಪ ದೂರನೇ ಇರೋದು, ಜಾಸ್ತಿ ಏನಿಲ್ಲ. ಆಕ್ಸಿಡೆಂಟ್ ಆಗೈತೆ ನೋಡಿ, ಕ್ಯಾಂಟ್ರು ಏನೇನು ಇಲ್ಲ, ಎಲ್ಲ ಊಸ್ಟ್ ಆಗೈತೆ. ಅಲ್ಲಿ ಲಾರಿಗೆ ಹೊಡೆದಿರೋದು, ಒಂದು ಲಾರಿ ಹೋಗ್ತಾ ಇತ್ತೋ ನಿಂತಿತ್ತೋ ಗೊತ್ತಿಲ್ಲ, ನಮ್ಮ ಥರ ಲಾರಿಗೆ ಹೊಡೆದಿರೋದು ಗಾಡಿ ಹೋಗಿ. ಡ್ರೈವರ್ ಬದುಕಿರೋದು ಕಷ್ಟ ಅನ್ಸುತ್ತೆ ಆ ಗಾಡೀಲಿ. ಯಾಕಂದ್ರೆ ಈಚರು ಫಸ್ಟ್ ಆಫ್ ಆಲು ಸೇಫ್ಟಿ ಇಲ್ಲ, ಗಾಡಿ ತುಂಬಾ ಟೊಳ್ಳು ಈಚರ್ ಮಾತ್ರ. ಈಚರಲ್ಲಿ ಏನೋ ಆಕ್ಸಿಡೆಂಟ್ ಆದ್ರೆ ಬದುಕೋದು ತುಂಬಾ ಕಷ್ಟ. ಯಾಕಂದ್ರೆ ಕ್ಯಾಬಿನ್ ಪೂರ್ತಿ ಅಂದ್ರೆ ಪೂರ್ತಿ ಟೊಳ್ಳದು, ಏನು ಸ್ಟ್ರೆಂತೇ ಇರಲ್ಲ. ಹಂಗಾಗಿ ನಮ್ಗೇನೋ ಮಿಸ್ ಹೊಡಿತಾ ಐತೆ, ಅವರು ಬದುಕಿದ್ದಾರೆ ಅನ್ನೋದು ನಂಬಿಕೆನೇ ಇಲ್ಲ. ಆ ಕ್ಯಾಬಿನ್ ನೋಡಿದ್ರೆ ಭಯ ಆಗ್ತೈತೆ ಈಚರ್ದು. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೊಸಕೋಟೆ ಟೋಲ್ ಹತ್ರ ಹೋಗಿ ಒಂದು ಟಿಫನ್ ಗಿಫನ್ ಮಾಡ್ಕೊಂಡು ಹೋಗೋಣ. ಟಿಫನ್ ಏನಿಲ್ಲ, ಬಿರಿಯಾನಿ ತಿನ್ನೋದೇನಪ್ಪ? ತಿಂತೀರಾ ನೀವು? ಅರ್ಲಿ ಮಾರ್ನಿಂಗ್ 4 AM biryani.
ಬನ್ನಿ ಹೋಗಿ ಹೊಸಕೋಟೆಗೆ ಹೋಗಿ ಒಂದು ಒಳ್ಳೆ ಬಿರಿಯಾನಿ ತಿನ್ಕೊಂಡು ಹೋಗ್ಬಿಡೋಣ. ಅಪರೂಪಕ್ಕೆ ಬರೋದು ನಾವು ಹೊಸಕೋಟೆಗೆ ಹೆಂಗಿದ್ರು. ಬಂದಾಗ ಈ ಥರ ಏನೇನು ಫೇಮಸ್ ಐತೋ ಅದನ್ನೆಲ್ಲ ತಿಂತಾ ಹೋಗ್ಬೇಕು. ಅಂತೂ ಇಂತೂ ಹೊಸಕೋಟೆ ರೀಚ್ ಆಗಿದ್ದಾಯ್ತು. ಈಗ ಇಲ್ಲಿಂದ ಒಂದ್ 2 ಕಿಲೋಮೀಟರ್ ಇರ್ಬೇಕು ಅಷ್ಟೇ ಟೋಲು. ಅಲ್ಲಿಂದ ಸೀದಾ ಹೊಸಕೋಟೆ ಟೋಲ್ ಹತ್ರ ಬಂದ್ವಿ. ಇಲ್ಲೇ ಗಾಡಿ ಸೈಡ್ಗೆ ಹಾಕಿದೀವಿ. ಇಲ್ಲೇ ಅಕ್ಷಯ್ ದಮ್ ಬಿರಿಯಾನಿ, ಹೋಗಿ ಬಿರಿಯಾನಿ ತಿನ್ಕೊಂಡ್ ಬರೋಣ ಅಂತ ಗಾಡಿ ಇಲ್ಲೇ ಸೈಡ್ಗೆ ಹಾಕಿದೀವಿ. ಹೋಗಿ ತಿನ್ಕೊಂಡು ಬರೋಣ ಬನ್ನಿ. ಒಳ್ಳೆ ಬಿರಿಯಾನಿ ತಿನ್ಕೊಂಡ್ ಬರೋಣ. ತುಂಬಾ ದಿನ ಆಗೈತೆ ಹೊಸಕೋಟೆಗೆ ಬಿರಿಯಾನಿ ತಿನ್ನಂಗಾಗಿ. ಗ್ಲಾಸೆ ತಗೋಪಿ. ನಮ್ಮದು ಬಂದು ಮಟನ್ ಬಿರಿಯಾನಿ, ನಮ್ಮ ಹುಡ್ಗಂದು ಚಿಕನ್ ಬಿರಿಯಾನಿ. ಅವ್ರು ಮಟನ್ ತಿನ್ನಲ್ಲ ಅಂತ ಹಂಗಾಗಿ ಚಿಕನು, ನಮ್ಗೆ ಮಾತ್ರ ಮಟನ್. ಏನು ಬಿರಿಯಾನಿ ನಾವು ಏನೋ ಇಷ್ಟೊತ್ತಿಗೆ ತಿನ್ನೋಕ್ಕಾಗಲ್ಲ, ಒಂಥರ ಮುಖಕ್ಕಾಗಿ ತಿಕ್ದಂಗೆ ಆಗುತ್ತೆ. ಹಂಗಾಗಿ ಒಂದು ಸ್ವಲ್ಪ ಹಂಗೆ ಬಿಟ್ಟು ಬಂದ್ವಿ. ಒಂದು ಅರ್ಧ ತಿಂದ್ವಿ.
ಸೂಪರ್ ರೀ, ನಾ ಬಿಡಲ್ಲ.
ಅಣ್ಣ ಅಂತೂ ಕತ್ರ ಹೊಡಿತಾನೆ. ಬರೀ ಹೋಗೋಣ. ಇಲ್ಲಿಂದ ಪಾಯಿಂಟ್ ಒಂದು 10 ಕಿಲೋಮೀಟ್ರ್ ಐತೆ. ಇಲ್ಲಿಂದ ಸೀದಾ ಪಾಯಿಂಟಾಗಿ ಹೋಗಿ ನಿಲ್ಸ್ಕೊಳ್ಳೋಣ ಗಾಡಿನ. ಲೊಕೇಶನ್ ಹಾಕೊಂಡು ಹೋಗ್ತಾ ಇದ್ವಿ, ಯಾವ್ದಾದ್ರು ಗಲ್ ಗಲ್ಲಿ ರೋಡೆಲ್ಲ ತೋರಿಸ್ತಾ ಐತೆ. ಹಂಗಾಗಿ ಎಲ್ಲಿ ಹೋಗೋದು ಅಂತ ಹುಡುಕ್ತಾ ಇದ್ವಿ ದಾರಿನ. ಅಷ್ಟ್ರಲ್ಲಿ ನಮ್ಮಿಬ್ಬರು ಸಬ್ಸ್ಕ್ರೈಬರ್ಸ್ ಬಂದ್ರು. ಅವ್ರು ಬಂದ್ಬಿಟ್ಟು ಅಣ್ಣ ಹಿಂಗೆ ಮುಂದೆ ಹೋಗೋದು ಬಾ ಅಣ್ಣ ತೋರಿಸ್ತೀನಿ ದಾರಿ, ಎಲ್ಲ ಬಿಟ್ಟು ಬಂದ್ಬಿಡ್ತೀನಿ ಅಂತ ಜೊತೆ ಕರ್ಕೊಂಡು ಹೋಗ್ತಾವ್ರೆ. ನಮ್ಮ ಅದೃಷ್ಟ ನೋಡಿ ಹೆಂಗಿದೆ. ಹಾ, ಹೆಂಗೋ ಸಿಕ್ಕಿದ್ದು ಒಳ್ಳೇದೇ ಆಯ್ತು. ಇಲ್ಲಾಂದ್ರೆ ಎಲ್ಲಿ ಹೋಗ್ಬೇಕನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಒಟ್ಟು ಮಿಡ್ಲಲ್ಲಿದೆ ಅದು ಊರು. ಸುತ್ತ ನಾಲ್ಕೂರಿಂದ ಹೋಗ್ಬೇಕು, ನಾಲ್ಕೂರಿಂದ ಹೋಗಕ್ಕೂ ಸಿಂಗಲ್ ರೋಡ್ಗಳೇನೆ. ಗಾಡಿ ಪಾಸ್ ಆಗುತ್ತೋ ಇಲ್ಲ ಅಂತ ಭಯ ಆಗುತ್ತೆ ನಮಗೆ. ನೋಡೋಣ ಬನ್ನಿ, ಅವ್ರು ಇವಾಗ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ ನಮಗೆ. ಗಾಡಿ ಎಲ್ಲ ಒಂದು ಅರ್ಧ ಗಂಟೆ ಗಂಟೆ ಒಳಗೆ ಖಾಲಿ ಮಾಡಾಕ್ಬಿಟ್ರು. ಬೇಗ ಖಾಲಿ ಆಗೋಯ್ತು ಗಾಡಿ. ಬೇಗ ಖಾಲಿ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾ ಇದೀವಿ ಆಲ್ರೆಡಿ ಕಾಟಾಗೆ ವೇಬ್ರಿಡ್ಜ್ಗೆ. ಎಷ್ಟು ಬೇಗ ಖಾಲಿ ಮಾಡಿದ್ರು ಅಂದ್ರೆ ಸಖತ್ ಫಾಸ್ಟ್ ಬಿಡಿ ಲೇಬರ್ಸ್ ಮಾತ್ರ. ಬಹಳ ಖುಷಿ ಆಯ್ತು. 100 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಬಂದೆ, ಇಟ್ಕೊಳ್ರಪ್ಪ ಒಳ್ಳೆ ಕೆಲಸ ಮಾಡಿದೀರಾ, ಬೇಗ ಖಾಲಿ ಮಾಡ್ಕೊಟ್ರು ಅಂತ. ಬನ್ನಿ ಇವಾಗ ಏನ್ ಪ್ಲಾನಿಂಗು ಅನ್ನೋದು ಹೈವೇಗೆ ಹೋಗಿ ಹೇಳ್ತೀನಿ, ಏನ್ ಮಾಡೋದು ಏನ್ ಕತೆ ಅಂತ. ಅಲ್ಲಿಂದ ಸೀದಾ ಬಂದ್ಬಿಟ್ಟು ಕಾಟ ಎಲ್ಲ ಮಾಡಿಸಿ ಸದ್ಯಕ್ಕೆ ಗಾಡಿ ಒಳಗ್ ಕುಂತಿದೀವಿ. ಯಾರು ಬಂದಿದಾರ ನೋಡಿ, ದರ್ಶನ್ ಬ್ರೋ, ಏನ್ ಸಮಾಚಾರ?
ಹೇಳಿ ಬ್ರೋ, ಕೇಳೋಣ.
ಅಪರೂಪಕ್ಕೆ ಸಿಗ್ತಾ ಇದೀರಾ.
ನೀವೇ ಅಪರೂಪ ಆಗ್ಬಿಟ್ಟಿದೆ ಬ್ರೋ ಬರೋದು.
ನಿಮ್ ಏರಿಯಾ ಕಡೆ ಬಂದ್ರೆ ನಿಮಗೆ ಪಕ್ಕಾ ಫೋನು,
ಅದೇ ಅದೇ ಖುಷಿ ಬ್ರೋ ನಮ್ಗೆ, ಬಂದಾಗ ಫೋನ್ ಮಾಡ್ತೀರಲ್ಲ ಅಂತ.
ಪಕ್ಕಾ ಮಾಡೇ ಮಾಡ್ತೀವಿ ಫೋನು, ಮಿಸ್ ಏನಿಲ್ಲ. ದರ್ಶನ್ ಬ್ರೋ ಗಾಡಿ ಓಡಿಸ್ತೀನಿ ಅಂದ್ರು ಗಾಡಿ ಕೊಟ್ಟಿದ್ದೀನಿ. ಬನ್ನಿ ಇವಾಗ ಇಲ್ಲಿಂದ, ಇಲ್ಲಿ ಬಿಸಿಲು ಕುತ್ಕೊಳಕ್ ಆಗ್ತಿಲ್ಲ ಗಾಡೀಲಿ, ಲೋಡ್ ವೆಯ್ಟ್ ಮಾಡ್ತಾ ಇದೀವಿ. ಮುಂದೆ ಮರ ಇದೆ, ಅಲ್ಲಿ ಮರದ ಕೆಳಗೆ ಹಾಕೋಣ. ಮರದ ಕೆಳಗೆ ಗಾಡಿ ಹಾಕೊಂಡು ವೆಯ್ಟ್ ಮಾಡೋಣ ಅಂತ ಇನ್ನ ಲೋಡ್ಗೆ. ದರ್ಶನ್ ಬ್ರೋ ಬಂದಿದ್ರು, ಎಲ್ಲ ಮಾತಾಡ್ಸಿ ಅವ್ರನ್ನೆಲ್ಲ ಕಳ್ಸಿದ್ದಾಯ್ತು. ಮತ್ತೆ ನಮ್ಮ ಹುಡುಗ ಕೂಡ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದ. ಅಂದ್ರೆ ನಮ್ಮ ಎಡಿಟ್ರು. ಇವಾಗ ಗಾಡಿಯಲ್ಲಿ ಸದ್ಯಕ್ಕೆ ಒಬ್ಬನೇ ಇದ್ದೀನಿ. ಡೇ ಟೈಮ್ ಹೋಗೋದು ಬೇಡ, ಸುಮ್ಮನೆ ಟ್ರಾಫಿಕ್ ಇರುತ್ತೆ ಅಂತ ನೈಟ್ ಹೋಗೋಣ ಅಂತ ಪ್ಲಾನ್ ಮಾಡಿ ಊಟ ಮಾಡಿ ಮಲಗಿಬಿಟ್ಟಿದ್ದು. ಒಂದು 10, 10:30, 11 ಗಂಟೆಗೆ ಬಿಡೋಣ ಅಂತ ಒಂದು 7 ಗಂಟೆಗೆ ಮಲಗಿಬಿಟ್ಟಿದ್ದೆ. ಯಾಕಂದರೆ ನಿನ್ನೆ ನೈಟ್ ನಿದ್ದೆ ಇರಲಿಲ್ಲ, ಹಂಗಾಗಿ. ಆಮೇಲೆ ಎದ್ದು ನೋಡಿದ್ರೆ ಟೈಮು 3 ಗಂಟೆ ಆಗೈತೆ. ಇವಾಗ ಎಚ್ಚರ ಆಗೈತೆ. ಸದ್ಯ ಎಚ್ಚರ ಆಯ್ತಲ್ಲ, ಸದ್ಯಕ್ಕೆ ಇಲ್ಲಿಂದ ಇವಾಗ ಬಿಡೋಣ. ಇಲ್ಲೇ ಒಂದು ಮರದ ಕೆಳಗೆ ಹಾಕೊಂಡಿದ್ವಿ ಡೇ ಟೈಮು, ಇಲ್ಲೇ ಇದೆ ನೋಡಿ, ಮರದ ರೆಂಬೆ ಕೂಡ ಇಲ್ಲೇ ಐತೆ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಎಲ್ಲಿಗೆ ಏನು ಅಂತ ನಿಮ್ಗೆ ಹೇಳ್ತೀನಿ, ಬನ್ನಿ ಹೋಗ್ತಾ.
ಬಾಗ್ಲೂರಿಂದ ಸೀದಾ ಸಾತ್ನೂರ್ ಮೇಲೆ ಸೀದಾ ಯಲಹಂಕ ಬಂದೆ. ಯಲಹಂಕದಿಂದ ಇವಾಗ ಹೆಬ್ಬಾಳ ಹೋಗಿ, ಹೆಬ್ಬಾಳದಿಂದ ಗೊರಗುಂಟೆಪಾಳ್ಯ ಹೋಗಿ ನೆಲಮಂಗ್ಲ ಕಡೆ ಹೋಗ್ಬಿಡೋಣ. ನೆಲಮಂಗ್ಲ ಹೋಗಿ ನೆಲಮಂಗ್ಲದಿಂದ ತುಮಕೂರು, ತುಮಕೂರು ಟು ಶಿರಾ, ಶಿರಾ ಟು ಚಿತ್ರದುರ್ಗ. ಗಾಡಿನ ಎಂಟಿ ತೊಗೊಂಡು ಊರಿಗೆ ಹೋಗ್ತಾ ಇದ್ದೀನಿ. ನಾಳೆ ಹೆಂಗಿದ್ರು ಹಬ್ಬ, ಅಂದರೆ ಇವತ್ತು ಹಬ್ಬ, ಇವತ್ತು ನಾಳೆ 2 ದಿನ ಏನು ಲೋಡ್ ಆಗಲ್ಲ ಬೆಂಗಳೂರಲ್ಲಿ, ಫುಲ್ ರಜೆಗಳಿರ್ತದೆ. ಹಂಗಾಗಿ ಸುಮ್ಮನೆ ಇಲ್ಲಿ ವೆಯ್ಟ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಊರಿಗೆ ಹೋಗ್ಬಿಟ್ಟು ಅಲ್ಲಿಂದನೇ ಈರುಳ್ಳಿ ತುಂಬಿದ್ರೆ ಆಯಿತು ಅಂತ ಹೋಗ್ತಾ ಇದೀನಿ. ಈರುಳ್ಳಿ ತುಂಬ ಡೌಟ್ I trip, almost long load ಮಾಡ್ತೀವಿ ಟೈರ್ ಹಾಕೊಂಡ್ಬಿಟ್ಟು. ಹೋದ ತಕ್ಷಣ ಫಸ್ಟು ಟೈರ್ ಹಾಕ್ಸಿ ನಾಳೆ ಎಲ್ಲ ಕೆಲಸ ಮಾಡಿಸ್ತೀನಿ, ಅದ್ರದ್ದು ವ್ಲಾಗ್ ಮಾಡ್ತೀನಿ ಬನ್ನಿ. ಸದ್ಯಕ್ಕೆ ಇವಾಗ ಇಲ್ಲಿಂದ ಹೊರಡೋಣ, ಸೀದಾ ದುರ್ಗದ ಕಡೆ ಹೋಗೋಣ ಬನ್ನಿ. ಅಲ್ಲಿಂದ ಸೀದಾ ಗೊರಗುಂಟೆಪಾಳ್ಯ ಬಂದ್ವಿ. ಗೊರಗುಂಟೆಪಾಳ್ಯ ಫುಲ್ ಕಾಮ್, ಗೊರಗುಂಟೆಪಾಳ್ಯ ಫುಲ್ ಖಾಲಿ ಇದೆ, ಸ್ವಲ್ಪನೂ ಟ್ರಾಫಿಕ್ ಇಲ್ಲ. ನೈಟ್ ಟೈಮ್ ಇನ್ನೇನಿರುತ್ತೆ ಗುರು, ಹಂಗಾಗಿ ನಾನು ನೈಟ್ ಟೈಮ್ ಬಂದಿದ್ದು ನಾನು ವೆಯ್ಟ್ ಮಾಡಿ. ಡೇ ಫುಲ್ಲು ಅಲ್ಲೇ ಟೈಮ್ ಪಾಸ್ ಮಾಡಿ ನೈಟ್ ಬರೋಕೆ ರೀಸನ್ನೇ ಇದು ಟ್ರಾಫಿಕ್ ಅಂತಂದು. ನೋಡಿ ಇವಾಗ ಬಂದರೆ ಆರಾಮಾಗಿ ಹೋಗ್ಬಿಡ್ಬೋದು. ಅದೇ ಡೇ ಟೈಮಲ್ಲಿ ಬಂದರೆ ಹಿಂಗೆ ಹೋಗೋಕ್ಕಾಗುತ್ತಾ ಇಲ್ಲಿ ಹೇಳಿ ನೀವೇ. ಅಲ್ಲಿಂದ ಸೀದಾ ನೆಲಮಂಗ್ಲ ಟೋಲ್ ಹತ್ರ ಬಂದ್ಬಿಟ್ಟು ನಮ್ಮ ದಿನನಿತ್ಯದ ಕರ್ಮಗಳೆಲ್ಲ ಮುಗಿಸ್ಕೊಂಡು ಒಂದು ಟೀ ಕುಡ್ಕೊಂಡು ಬಂದಿದ್ದಾಯಿತು. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಆಂಬುಲೆನ್ಸ್ ಅವರು ಪಾಗೋಡ್ದವ್ರಂತೆ ಮಾತಾಡ್ಸ್ಕೊಂಡು ಹೋದ್ರು. ಅವ್ರನ್ನ ಮಾತಾಡ್ಸ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಈಗ ಇಲ್ಲಿ ಬಿಟ್ರೆ ನಾನ್ ಸ್ಟಾಪಾಗಿ ಊರಿಗೆ ಹೋಗ್ಬಿಡೋದೆ ಚಿತ್ರದುರ್ಗಕ್ಕೆ. 4 ಗಂಟೆ ನನ್ನ ಲೆಕ್ಕಕ್ಕೆ ಒಂದು 8 ಗಂಟೆಗಂತೂ ಆರಾಮಾಗಿ ಮನೆ ರೀಚ್ ಆಗ್ತೀನಿ. ಹೋಗಿ ಫ್ರೆಶ್ ಆಗಿ ಇವತ್ತು ಹಬ್ಬ, ಸ್ವಲ್ಪ ಗಾಡಿ ಎಲ್ಲ ಕ್ಲೀನಿಂಗ್ ಮಾಡೋದಿದೆ ನಮ್ಮ ಗಾಡಿದು. ಕ್ಲೀನ್ ಮಾಡಿ ಸಂಜೆ ಒಂದು ಸ್ವಲ್ಪ ಪೂಜೆ, ಸುಮ್ಮನೆ ಸಿಂಪಲ್ ಆಗಿ ಒಂದೊಂದೂವರೆ ಆಗಿ ಪೂಜೆ ಮಾಡೋಣ ಅಂತ. ಫಸ್ಟ್ ಊರಿಗೆ ಹೋಗಿ ಗಾಡಿ ಎಲ್ಲ ಫುಲ್ ವಾಶ್ ಮಾಡಬೇಕು. ವಾಟರ್ ಸರ್ವಿಸ್ ಮಾಡಿಸಿ ಇಂಟೀರಿಯರ್ ಎಲ್ಲ ನಾನೇ ಕ್ಲೀನ್ ಮಾಡ್ತೀನಿ. ಭಯಂಕರ ಮಳೆ ಬರ್ತಾ ಐತೆ ನೋಡ್ಬೋದು, ಹೆವಿ ಅಂದ್ರೆ ಹೆವಿ ಮಳೆ, ರೋಡೇ ಕಾಣಿಸ್ತಿಲ್ಲ, ಆ ರೇಂಜಿಗೆ ಮಳೆ ಬರ್ತಾ ಐತೆ. ಹಂಗೆ ನಿಧಾನಕ್ಕೆ ಹೋಗ್ತಾ ಇದೀವಿ, ನೋಡೋಣ. ಇದೇ ರೇಂಜಿಗೆ ಮಳೆ ಬಂದ್ರೆ ಗಾಡಿ ಎಲ್ಲ ನಿಲ್ಸಿ ಒಂದ್ ಸ್ವಲ್ಪ ಹೊತ್ತು ಆಮೇಲೆ ಹೋಗೋಣಂತೆ. ಓ ರೋಡ್ ತುಂಬಾ ನೀರು ನಿಂತಿದಾವೆ ನೋಡಿ. ಹಿಂಗೆ ಮಳೆ ಬಂದ್ರೆ ಎಲ್ಲ ಸೈಡ್ಗೆ ಹಾಕೋಣ, ಆಮೇಲೆ ಹೋದ್ರೆ ಆಯ್ತು. ಮಳೆ ಇಲ್ಲ ಅಂದ್ರೆ ಹೋಗ್ಬಿಡೋಣಂತೆ. ಮಳೆ ಅಂತೂ ಹೆವಿ ಮಳೆ, ಗ್ಲಾಸ್ ಮೇಲೆಲ್ಲ ನೋಡ್ಬೋದು ಒಂಥರ ಫಾಗ್ ತರ ಕುಂತ್ಬಿಟ್ಟೈತೆ. ಎಲ್ಲ ಗಾಡಿಗಳು ನೋಡಿ ಸೈಡ್ಗೆ ಹಾಕ್ಬಿಟ್ಟವ್ರೆ, ಅರ್ಧಕ್ಕರ್ಧ ಓಡಿಸ್ತಾನೆ ಇಲ್ಲ ಈ ಮಳೆಗೆ. ಯಾಕಪ್ಪ ಅಂದ್ರೆ ಆ ರೇಂಜಿಗೆ ಮಳೆ ಬರ್ತಾ ಐತೆ, ರೋಡೇ ಕಾಣಿಸ್ದೇ ಇರೋಷ್ಟು. ನಾವು ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕೋಣ ಒಂದ್ ಗಂಟೆ, ಆಮೇಲೆ ಬಿಡೋಣಂತೆ. ಅರ್ಧ ಗಂಟೆ ಗಂಟೆ ಸೈಡ್ಗೆ ಹಾಕಿ ಆಮೇಲೆ ಹೋಗೋಣ. ಸ್ವಲ್ಪ ಬೆಳಕರಿಯುತ್ತೆ, ಇನ್ನೇನು ಆಲ್ರೆಡಿ ಟೈಮ್ ಬಂದು 5:30 ಆಗೈತೆ. ಇನ್ನೇನೊಂದು ಅರ್ಧ ಗಂಟೆ ಗಂಟೆಗೆ ಬೆಳಕಾದ್ಮೇಲೆ ಹೋಗ್ಬಿಡೋಣ. ರೋಡಲ್ಲಿ ಹಂಗೆ ನೀರ್ ನೀರ್ ನಿಂತ್ಬಿಟ್ಟಿದಾವೆ, ಹಂಗಾಗಿ ಬೇಡ ಹೋಗೋದು, ಆರಾಮಾಗಿ ಹೋಗೋಣ. ಮತ್ತೆ ರೋಡಲ್ಲಿ ಒಂದು ಹಂಪ್ಸ್ ಇತ್ತು ಗುರು, ಅದು ಬಿಟ್ಬಿಟ್ಟ ನೋಡಿ, ಬ್ಯಾಗ ಮೇಲಿದ್ದಿದ್ ಕೆಳಗ್ ಬಂದ್ಬಿದ್ದೈತಿ.
ಈ ಮಳೆಗೆ ಏನು ಕಾಣಿಸೋದೇ ಇಲ್ಲ ಒಂದೊಂದ್ಸಾರಿ, ಆ ಥರ ಆಗ್ಬಿಡುತ್ತೆ. ಹಂಗಾಗಿ ಆರಾಮಾಗಿ ಹೋಗನ್ ಬಿಡಿ, ಯಾಕೆ ಟೆನ್ಷನ್. ನೀವು ನೋಡ್ದಂಗೆ ರಾತ್ರಿ ಬಂದ್ಬಿಟ್ಟು ಇಲ್ಲ ಶಿರಾ ಟೋಲ್ ಹತ್ರ ಮಲಗಿದ್ದು, ಇವಾಗ ಬೆಳಗ್ಗೆ ಎದ್ದಿದ್ದೀನಿ, ಒಂದು 8 ಗಂಟೆ ಆಗಿದೆ ಆಲ್ರೆಡಿ, ಇವಾಗ ಎದ್ದಿದ್ದಾಯ್ತು. ಈಗ ಏನಪ್ಪ ಕೆಲಸ ನಮ್ದು ಇವತ್ತು ಅಂದ್ರೆ, ಇವತ್ತು ಹಬ್ಬ ದೀಪಾವಳಿ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನಪ್ಪ ಮ್ಯಾಟ್ರು ಅಂದ್ರೆ, ನಾವು ದೀಪಾವಳಿ ಅಷ್ಟೇನು ಜೋರಾಗಿ ಮಾಡಲ್ಲ, ಸುಮ್ಮನೆ ಟೈರ್ ಹಾಕ್ಸೋಕ್ಕೋಸ್ಕರ ಊರಿಗೆ ಬಂದಂಗೆ ಟೈರು ಆಯಿಲ್ ಚೇಂಜ್ ಮಾಡಿಸ್ಬೇಕಿತ್ತು, ಹಂಗಾಗಿನೇ MT ಹೋಗ್ತಾ ಇರೋದು. ಮತ್ತೆ ಬೆಂಗಳೂರಲ್ಲಿ ಏನು ಲೋಡಿಂಗ್ ಇಲ್ಲ, ಇದ್ದೇನು ಮಾಡೋದು ಸುಮ್ಮನೆ ಅಂತ. ಈಗ ಏನಪ್ಪ ಪ್ಲಾನಿಂಗ್ ಇವತ್ತಿಂದು ಅಂದ್ರೆ, ಇವತ್ತು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮಗೆ. ಒಟ್ಟು ಆಯಿಲ್ ಚೇಂಜ್ ಮಾಡಿಸ್ಬೇಕು ಎಮರ್ಜೆನ್ಸಿ. ಆಯಿಲ್ ಚೇಂಜ್ ಅಂದ್ರೆ ಏನು ಗಾಡಿಯಲ್ಲಿ ಕೆಲಸ ಆಗುತ್ತೆ ಅಂದ್ರೆ, ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ಬೇಕು, housing oil, gear box oil ಮೂರು ಚೇಂಜ್ ಮಾಡಿಸಿ, ಅದಾದ್ಮೇಲೆ air filter, diesel filter, oil ಫಿಲ್ಟ್ರುಗಳು, add blue ಫಿಲ್ಟ್ರುಗಳು, ಅದಕ್ಕೊಂದು ಕಿಟ್ ಬರುತ್ತೆ ಆ್ಯಡ್ ಬ್ಲೂ, ಅದೊಂದು, ಇದಿಷ್ಟು ಚೇಂಜ್ ಮಾಡಿಸಿ, ಆಮೇಲೆ ಲೈನರ್ಗಳು ಮತ್ತು ಅಪ್ಗ್ರೇಡ್ಸ್ ಎಲ್ಲ ಚೆಕ್ ಮಾಡಬೇಕು. ಓಕೆ ಇದ್ರೆ ಓಕೆ, ಇಲ್ಲಾಂದ್ರೆ ಅವನು ಚೇಂಜ್ ಮಾಡಬೇಕಾಗುತ್ತೆ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ಅದಾದ್ಮೇಲೆ ನನ್ನ ಜೊತೆ ಟೈರ್ ಹಾಕ್ಬೇಕು. ಇಷ್ಟು ಕೆಲಸ ಇವತ್ತು ಮಾಡಿಸೋದಿದೆ, ಇವತ್ತು ನಾಳೆ ಗಾಡಿಗೆ. ನೋಡೋಣ, ಇವಾಗ ಇಲ್ಲಿಂದ ಹೋಗೋಣ ಬನ್ನಿ. ವಿಡಿಯೋ ನಿಲ್ಗೆ ಮುಗಿಸ್ಬಿಡೋಣ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮ್ಗೆ ಏನೇನು ಕತೆ ಏನೇನು ಅಂತ. ಮತ್ತೆ ವಿಡಿಯೋಸ್ ಎಲ್ಲ ತುಂಬ ಚಿಕ್ಕದಾಗ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಲೋಕಲ್ ಓಡಿಸ್ತಾ ಇರೋದ್ರಿಂದ. ಸದ್ಯದಲ್ಲೇ ಲಾಂಗ್ ಟ್ರಿಪ್ ಸ್ಟಾರ್ಟ್ ಮಾಡ್ತೀವಿ. ಈಗ ಆಯಿಲ್ ಚೇಂಜು ಅದು ಇದು ಕೆಲಸ ಎಲ್ಲ ಮುಗಿದ್ರೆ ಇನ್ನೇನು ಕೆಲಸ ಇರಲ್ಲ. ಮತ್ತೆ ಟೈರ್ ಒಂದು ಹಾಕೊಬೇಕು, ಟೈರ್ ಹಾಕೊಂಡ್ಬಿಟ್ರೆ ಮುಗೀತು, ಲಾಂಗ್ ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು. ಮತ್ತೆ ಡಾಕ್ಯುಮೆಂಟ್ಸ್ ಒಂದೆಲ್ಲ ಒರಿಜಿನಲ್ ಬಂದಿದ್ದಾವೆ, RC ಗಿರ್ಸಿ ಎಲ್ಲ. ಹಂಗಾಗಿನೇ ಡಾಕ್ಯುಮೆಂಟ್ಸ್ ರೀಸನ್ಗೋಸ್ಕರನೇ ಒಂದು ತಿಂಗಳು ಲೋಕಲ್ ಓಡಿಸಿದ್ದು, ಅದು ಬಿಟ್ರೆ ಇನ್ನೇನಿಲ್ಲ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಲ್ಲಿಗೆ ಮುಗ್ಸೋ ಅಂತ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.